ಕೆಲಸ ಮಾಡ್ತಿದ್ದೀನಿ. ತುರುವೇಕೆರೆಯಲ್ಲಿ ಟಿಕೆಟ್ ಕೇಳಿದ್ದೆ, ಅದು ಔಟ್ ಆಫ್ the constituency ಅಂತ ಆಗಲಿಲ್ಲ ನನಗೆ. ಇನ್ನು ಯಲಹಂಕಕ್ಕೆ ಬಂದು ಕೆಲಸ ಮಾಡೋದು ಅಂತೇಳಿ ಸ್ಟೇಟ್ ಸ್ಪೋಕ್ಸ್ ಪರ್ಸನ್ ಮತ್ತು ನಮ್ಮ ವಾಜೀದ್ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಕೇಶವರಾಯಣ್ಣ ಎಲ್ಲ ಬ್ಲಾಕ್ ಅಧ್ಯಕ್ಷರು ಮಾಡಿದ್ದಾರೆ ಹೆಸರುಘಟ್ಟದಲ್ಲಿ. ಹೆಸರುಘಟ್ಟದಲ್ಲಿ ಈ ಕಾನ್ಸ್ಟಿಟ್ಯೂನ್ಸಿಲಿ ಇಪ್ಪತ್ತು ವರ್ಷ ಆಗಿದೆ. ಏನು ನಾವು ಇಲ್ಲಿ ಎಮ್ ಎಲ್ ಎ ಸ್ಥಾನವನ್ನು ಕಳ್ಕೊಂಡು ಇಪ್ಪತ್ತು ವರ್ಷಗಳ ಹಿಂದೆ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಬಸವಲಿಂಗಪ್ಪನವ್ರ ಸಮಯದಿಂದ ಇರ್ಬೋದು, ಸೂರ್ಯನಾರಾಯಣ ಗೌಡರ ಸಮಯದಿಂದ ಇರ್ಬೋದು, ಯಾರ್ಯಾರು ತಿಂದಿದ್ದಾರೆ ಲಬ್ಧಿನ, ಹಣ ಮಾಡ್ಕೊಂಡಿದ್ದಾರೆ, ಆಸ್ತಿ ಮಾಡ್ಕೊಂಡಿದ್ದಾರೆ, ಸೈಟ್ ಮಾಡ್ಕೊಂಡಿದ್ದಾರೆ, ಅವರೆಲ್ಲ ಇವತ್ತು ಅವಕಾಶವಾದಿಗಳ ತರ ಬೇರೆಯವ್ರ ಪರ ನಿಂತಿದ್ದಾರೆ. ನಮಗೆ ಹಳೆ ರೋಗಕ್ಕೆ ಔಷಧಿ ಇಲ್ಲ ರೀ, ಹಳೆ ರೋಗಕ್ಕೆ ಔಷಧಿ ಇಲ್ಲ. ಹಳೆ ರೋಗನ ತೆಗಿಬೇಕು ನಾವು. ತೆಗಿಬೇಕಾದ್ರೆ ಯಾವನ ದ್ರೋಹ ಮಾಡಿರೋ ನನ್ನ ಮಗನ ಬಗ್ಗೆ ಎಷ್ಟು ಕಾಲ ಮಾತಾಡ್ಕೊಂಡು ಕುಂತ್ಕೊಳ್ಳೋದು? ಅವ್ನು ನನ್ ಕರೀಲಿಲ್ಲ, ನನ್ ಬಾ, ನನ್ ಬಿಡು, ಕಾಂಗ್ರೆಸ್ ಏನ್ ಮಾಡಿದೆ ನನಗೆ, ಇನ್ನೇನ್ ಮಾಡ್ಬೇಕ್ರಿ? ಯಾವ ಪಕ್ಷ ಏನ್ ಮಾಡ್ಬಿಟ್ಟಿದೆ ಯಾರಿಗೆ ಏನ್ ಮಾಡ್ಬೇಕು ಹೇಳ್ರಿ? ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ತಂದಾಗ ಹನ್ನೊಂದು ಲಕ್ಷ ಜನ ಒಕ್ಕಲಿಗರಿಗೆ ಇನಾಮ್ ಜಾಗಗಳು ಸಿಗೋಂಗ್ ಮಾಡ್ತು ಕಾಂಗ್ರೆಸ್ ಪಕ್ಷ. ಬಡ ದೀನ ದಲಿತರಿಗೆ, ರೈತರಿಗೆ, ಹಿಂದುಳಿದವ್ರಿಗೆ ಲಕ್ಷಾಂತರ ಎಕರೆ ಭೂಮಿಯನ್ನು ಕೊಡ್ತು ಕಾಂಗ್ರೆಸ್ ಪಕ್ಷ. ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ತಮಾಷೆನ ಸೂರು ಇಲ್ದವ್ರಿಗೆ ಸೂರು ಕೊಡ್ತು ಕಾಂಗ್ರೆಸ್ ಪಕ್ಷ. ಇನ್ನೇನು ಮಾಡಬೇಕು? ಇವತ್ತು ಬಿಜೆಪಿ ಏನ್ ಮಾಡ್ತಿದೆ ನಮ್ಗೆ ಗೊತ್ತಿದೆ ಎಲ್ಲ ಸ್ಟ್ಯಾಟಿಸ್ಟಿಕ್ಸು. ಹೆಸರುಘಟ್ಟದಲ್ಲಿ ನಾನು ಹೇಳ್ಬಿಟ್ಟಿದ್ದೀನಿ, ಯಾರು ಹಳೆ ಲೀಡರ್ಗಳು ಇದ್ದೀರಿ ನೀವು ಬಂದು ಭಾಗವಹಿಸ್ಬೇಕು. ಮೂರು ಕಾರ್ಯಕ್ರಮಕ್ಕೆ ಕರೀತೀನಿ, ಮೂರು ಕಾರ್ಯಕ್ರಮಕ್ಕೆ ಕರೀಲಿಲ್ಲ ಅಂದ್ರೆ ಪರ್ಮನೆಂಟ್ ಆಗಿ ನಿಮ್ಮನ್ನು ಕರೆಯಲ್ಲ, ಹೊಸ ಹುಡುಗರನ್ನ ಹುಟ್ಟಾಕ್ತಾ ಇದ್ದೀನಿ. ಪ್ರತಿ ಹಳ್ಳಿಲಿ ಇವತ್ತು ನಮ್ದೊಂದು ದೊಡ್ಡ ಫೋರ್ಸ್ ಇದೆ. ಏನ್ ಚಂದ್ರು ಬಸಣ್ಣ, ದೊಡ್ಡ ಫೋರ್ಸು ಇವತ್ತು ಕಾಂಗ್ರೆಸ್ ಪಕ್ಷ ಹೆಸರುಘಟ್ಟ ನಮ್ಮ ಬ್ಲಾಕ್ ಅಲ್ಲಿ ಹಳ್ಳಹಳ್ಳಿ ನಮಗೆ ಕಾರ್ಯಕರ್ತರಿದ್ದಾರೆ, ಯುವಕರು ಎಲ್ಲ. ಏನೋ ಕಳೆದೋಗಿರೋರು ಅಳದೋಗಿರೋರಲ್ಲ, ಎಲ್ಲ ಯುವಕರು. ಅದೇ ಸೌದೆನ, ಅದೇ ಲಾಡ್ನ, ಅದೇ ಲಡ್ನ, ಹಳೇದನ್ನ ಎಷ್ಟ್ರಿ ಮಾಡೋದು ಪೂಜೆ ಇವ್ರಿಗೆ? ಎಲ್ಲ ಹೋದ್ರೆ ಐನೂರು ಎಲೆಕ್ಷನ್ ಸೋತಿದ್ದು ಹೆಂಗ್ ನಾವು ಗೊತ್ತಿದೆ ಯಾರ್ಯಾರು ಎಲ್ಲೆಲ್ಲಿ ಮಾಡಿದ್ರು ಅಂತ ನಮ್ಗೆ. ಇರ್ರಿ, ನಿಮ್ಗೆ ಯೋಗ್ಯತೆ ಇದ್ರೆ ಭಾಗವಹಿಸಿ, ಇಲ್ಲ ಜಾಗ ಖಾಲಿ ಮಾಡಿ ಮೂರ್ಖ ನನ್ನ ಮಕ್ಕಳ, ಇಲ್ಲಿಂದ ಜಾಗ ಖಾಲಿ ಮಾಡಿ ನೀವೆಲ್ಲ. ಹೊಸ ಹುಡುಗರಿದ್ದಾರೆ, ಕಟ್ತಾರೆ, ಹೊಸ ರಕ್ತ ಇದೆ ಭೂಮಿ ಒಳಗೆ. ನೀನು ಹುಟ್ಟಿರೋದೇ ಲಾಸ್ಟ್ ಅಲ್ಲ, ಕೊನೆಯಲ್ಲ. ನೀನು ಹುಟ್ಟಿದ್ಮೇಲೆ ಕಾವೇರಿ ನದಿ ಒಳಗೆ ಬಹಳ ನೀರು ಹರಿದಿದೆ. ಹಂಗೇನೆ ಈ ನಾಡಿನ ಎರೆ ಎರೆಯಲ್ಲಿ, ತಾಯಂದಿರಲ್ಲಿ, ಗರ್ಭದಲ್ಲಿ ಅನೇಕ ಮಕ್ಕಳು ಹುಟ್ಟಿದ್ದಾರೆ. ಬರ್ತಾರೆ ಹೊಸ ರಕ್ತ, ಹೊಸ ಮಾಂಸ ಬರ್ತಾರೆ. ಈ ಮೂರ್ಖರಿಗೆ ನಾವು ನಿರ್ಲಕ್ಷ್ಯ ಮಾಡೋದು ಒಂದೇ ಉತ್ತರ, ಯಾರಿಗೂ ಮಣೆ ಹಾಕ್ಬೇಡ್ರಿ. ಆಮೇಲೆ ಕಾಂಗ್ರೆಸ್ ಪಕ್ಷ ಏನ್ ಮಾಡಿದೆ ಅನ್ನೋದು ಒಂದು ಕಾಮನ್ ಗಲಾಟೆ ಬಹಳ ಜನದ್ದು. ನೀವು ಕಾಂಗ್ರೆಸ್ಗೆ ಏನ್ ಮಾಡಿದ್ರಿ? ನೀವು ಇಪ್ಪತ್ತು ಜನ ಹೋಗಿ ಕೇಳಿದ್ರೆ ನಾನು ಹೇಳ್ತೀನಿ, ಆ ಪೊಲೀಸ್ ನನ್ನ ಮಾತು ಕೇಳಲ್ಲ, ಈ ತಹಶೀಲ್ದಾರ್ ಕೇಳಲ್ಲ, ಇವನ್ ಕೇಳಲ್ಲ, ಅವ್ನು ಕೇಳಲ್ಲ, ನನಗೆ ಪ್ರಶ್ನೆನೇ ಇಲ್ಲ. ಯಾವನು ನನ್ನ ಮಾತು ಕೇಳಲ್ಲ ಅಂತ ಇವನು ಹೇಳಿಲ್ಲ, ತಹಶೀಲ್ದಾರು ಹೇಳಿಲ್ಲ, ಡಿ ಸಿನೂ ಹೇಳಿಲ್ಲ, ಇನ್ಸ್ಪೆಕ್ಟರ್ಗಳು ಹೇಳಿಲ್ಲ. ಏನಕ್ಕೆ ನಾನು ಐವತ್ಮೂರು ಜನ ಕರ್ಕೊಂಡು ಹೋಗ್ತೀನಿ, ಪ್ರತಿಭಟನೆ ಮಾಡ್ತೀನಿ, ಅಲ್ಲೇನೆ ವಿಡಿಯೋ ಮಾಡ್ತೀನಿ, ಪ್ರೆಸ್ ಮೀಟ್ ಮಾಡ್ತೀನಿ. ಎದೆ ಸೀಳಿದ್ರೆ ನಾಲ್ಕು ಅಕ್ಷರ ಎಲ್ಲ ಮಾತಾಡಕ್ ಬರಲ್ಲ, ಒಂದು ಸಂಘಟನೆ ಇಲ್ಲ. ಹೋಗ್ಬಿಟ್ಟು ನಮ್ ಮಾತು ಕೇಳ್ಬೇಕು, ಮಾತು ಕೇಳಿ ಡೀಲ್ಗಳು ಮಾಡಕ್ಕೇನ್ರಿ?
ಡೀಲ್ಗಳು ಮಾಡಕ್ಕ ನಿಮ್ಮ ಮಾತು ಕೇಳೋದು. ನೀವು ಜನರ ಕೆಲಸ ಮಾಡಿ, ನಿಮ್ಮ ಮಾತು ಕೇಳ್ತಾರೆ. ಯಾರು ಸರ್ಕಾರಿ ಅಧಿಕಾರಿಗಳು ನಾಗರಿಕರ ಮಾತು ನಿರ್ಲಕ್ಷ್ಯ ಮಾಡಂಗಿಲ್ಲ. ನಾನು M A M Phil L L B P H D ಅಲ್ಲೇ ಹಾಕ್ತೀನಿ ಪ್ರತಿಭಟನೆನ, ಅಲ್ಲೇ ಮಾಡ್ತೀನಿ ಪ್ರೆಸ್ ಮೀಟ್ನ, ಆಯ್ತಾ? ಈ ಪ್ರಜ್ಞೆ ಬೆಳೆಸ್ಕೊಳ್ಳಿ ಫಸ್ಟು. ನಮ್ಮ ಪ್ರಜ್ಞೆಯನ್ನ ಸರಿ ಇಟ್ಕೊಂಡ್ರೆ ನಮ್ಮ ಸಂಘಟನೆಯನ್ನು ಸರಿ ಮಾಡೋಕ್ಕಾಗೋದು. ಅವ್ನು ಮಾಡ್ತಾನೆ ಅಟಾರಿ. ನಮ್ಗೆ ನೋಡ್ರಿ, ನಮಗೆ ಅಟಾರ್ನಿ ಇಲ್ಲ ಇಲ್ಲಿ. ಇಪ್ಪತ್ತು ವರ್ಷ ಆಗಿದೆ ಅಟಾರ್ನಿ ಹೋಗಿ. ಕ್ರಿಯೇಟ್ the attorney ಐಸೆ. ಫಸ್ಟ್ ಗೆಲ್ಸಿ, ಜನಪ್ರತಿನಿಧಿಗಳು ಮಾಡಿ, ಗ್ರಾಮ ಪಂಚಾಯತಿ ಗೆಲ್ಸಿ. ಎಲ್ಲೋ ಕುಂತಿರ್ತಾರೆ ಗೂಬೆಗಳ ತರ, ಬಂದು ಅಧಿಕಾರ ಅಧಿಕಾರ ಪಕ್ಷ ಪಕ್ಷ ಅಧಿಕಾರಕ್ಕೆ ಬಂತು ಅಂದ ತಕ್ಷಣ ಬಂದು ಸಡನ್ ಆಗಿ ಅಧಿಕಾರದ ಜಾಗ ಇಟ್ಕೊಂಡ್ಬಿಡ್ತವೆ ಮುಂಡೆ. ಏನ್ ಮಾಡೋದು? ಇವರು ಯಾರು ಕೆಲಸ ಮಾಡ್ತಿರ್ತಾರೆ, ಯಾರು ಮಾಡ್ತಾರೆ ಗುರ್ತಿಸಿ ಗುರುತಿಸಿ ಕೊಡ್ಬೇಕು, ಯುವ ಪಡೆಯನ್ನು ಕಟ್ಟಬೇಕು. ಯಾವತ್ತು ಚಿಲಿ ದೇಶಕ್ಕೆ ಕ್ರಾಂತಿ ತಂದಾಗ ನರೋಡ ಅಂತ ಒಬ್ಬ ಕವಿ ಬರೀತಾನೆ, ಹೊಸ ರಕ್ತಕ್ಕಿರುವ ಭರವಸೆ ಮತ್ತು ಶಕ್ತಿ ತಿಂದುಂಡು ಕೊಬ್ಬಿರುವ ರಕ್ತಕ್ಕೆ ಇರುವುದಿಲ್ಲ, ಗಮನಿಸಿ ಅಂತಾನೆ. ನಾವು ನಾಯಕರುಗಳು ಇದನ್ನ ಮಾಡಬೇಕು. ಇವತ್ತು ಐನೂರ ಇಪ್ಪತ್ತೈದು ಸಾವಿರ ಪ್ರತಿ ಡೈರಿ ತೆಗಿಸ್ತಾವ್ರೆ ರೈತರ ದುಡ್ಡನ್ನ ಧರ್ಮಸ್ಥಳಕ್ಕೆ ಹೋಗಿ ಬಸ್ ಮಾಡ್ಕೊಂಡು ನಮ್ಮ ಕ್ಷೇತ್ರದಲ್ಲಿ. ಇದನ್ನ ಪ್ರತಿಭಟನೆ ಹಾಕೊಬೇಕು ನಾವು. ನಾನು ಈಗಾಗಲೇ ಪ್ರಶ್ನೆ ಮಾಡಿದ್ದೀನಿ, ಪ್ರತಿ ಡೈರಿ ಇವತ್ತು ಒಂದು ತೊಟ್ಟು ಹಾಲು ಕರೆಯೋದು ಒಂದೇ, ರೈತನ ಒಂದು ಹನಿ ಬೆವರು ಸುರಿಸೋದು ಒಂದೇ, ಅಷ್ಟು ಕಷ್ಟ. ಬೆಳಿಗ್ಗೆ ಎದ್ದು ಮೈ ತೊಳಿಬೇಕು, ಅವಕ್ಕೆ ಅವನ್ನ ಹಾಲು ಕರಿಬೇಕು, ಅವಕ್ಕೆ ಹಿಂಡಿ ಬೂಸ ತುಂಬಬೇಕು, ಮೇವು ತರಬೇಕು, ತುಂಬಾ ಕಷ್ಟದ ಕೆಲಸ. ಸೊ ಈ ಬಡವರ ದುಡ್ಡನ್ನ ಯಾವ ತೆವಲಿಗೆ, ರಾಜಕೀಯ ತೆವಲಿಗೆ ದೇವರನ್ನ ಬಳಸ್ಕೊಂಡು, ನಾನು ದೇವ್ರ ಭಕ್ತ, ಆದ್ರೆ ದೇವರ ಏಜೆಂಟ್ಗಳ ಭಕ್ತ ಅಲ್ಲ ನಾನು. ದೇವರ ಏಜೆಂಟ್ಗಳ ಭಕ್ತ ಅಲ್ಲ. ದೇವರ ಭಕ್ತರಾಗಿ ದೇವರ ಏಜೆಂಟ್ಗಳು ಭಕ್ತರಾಗ್ಬೇಡ್ರಿ, ಅವ್ರನ್ನ ಹೊಗಳ್ಕೊಂಡು ಕುಂತ್ಕೊಳ್ಳೋದು ಬೇಡ. ಸೊ ಅದನ್ನ ಮಾಡೋಣ, ಅದನ್ನ ಪ್ರತಿಭಟನೆ ಮಾಡ್ಬೇಕು. ಇಪ್ಪತ್ತೈದು ಸಾವಿರ ರೂಪಾಯಿ ಆದೇಶ ಮಾಡಿದಾರೆ ಪ್ರತಿ ಡೈರಿಲಿ ತೆಗೀರಿ ಅಂತ.
ತೆಗೆದ ಮೇಲೆ ತೆಗೆದ ಮೇಲೆ
ಹಾ ತೆಗಿಯಕ್ಕೆ ಈಗಾಗಲೇ ಹೋಗಿದ್ದೀ ಅಂತ ಸರ್ಕ್ಯುಲರು, ಈಗಾಗಲೇ ಗಲಾಟೆ ನಮ್ಮ ಕ್ಷೇತ್ರದ ನಮ್ಮ ಬ್ಲ್ಯಾಕಲ್ಲಿ ಶುರು ಮಾಡಿದೀವಿ. ಇದನ್ನ ಮಾಡೋಣ.
ಅಲ್ಲ, ಅವ್ರು ತೆಗಿಲಿ ಅಂತಾನೆ ನಮ್ ಜನ ಓಟ್ ಹಾಕಿರೋದು, ತೆಗೀರಪ್ಪ ಅಂತ.
ಆಮೇಲೆ ಹಾ <laughs> ಸೊ ಇದನ್ನ ಅರ್ಥ ಮಾಡ್ಕೋಬೇಕು.
ಇಷ್ಟು ದಿವಸ ಸುಮ್ಮನೆ ಇದ್ರಲ್ಲ ಅಂತ.
ಪಕ್ಷನ ಕಟ್ಟಬೇಕಾಗಿರೋದು ಜನರ ಹಿತಾಸಕ್ತಿಯ ದೃಷ್ಟಿಯಿಂದ. ಇನ್ನೊಂದು ಗೊತ್ತಿದೆ, ಯಾವನ ಮನೇಲಿ ಹಾಕ್ಬಿಟ್ಟಿದ್ದ, ಯಾವನೋ ಕ್ರೀಡೆ ಮಾಡ್ತಾನಂತೆ, ಇಲ್ಲಿ ಕೇಳ್ರಿ ಅಂದ್ರೆ, ಯಾವನ ಕ್ರೀಡೆ ಮಾಡ್ತಾನಂತೆ, ಯಾವನ ಹಿಂಗ್ ಮಾಡ್ತಾನಂತೆ, ಮೈ ತಿರುತ್ತಾನಂತೆ, ಯೋಗ ಮಾಡ್ತಾನಂತೆ, ಪಕ್ಷ ಕಟ್ಬೇಕಾದ್ರೆ ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಹೆಂಗಪ್ಪ ಇರ್ಬೇಕು? ನಿಮ್ ಧರ್ಮಗುರುಗಳು ಆ ಈಶಾ ಫೌಂಡೇಶನ್ ಗ್ರಾಮೋತ್ಸವ ಅಂತ ಮಾಡಿ ಕ್ರೀಡೋತ್ಸವ ಮಾಡ್ತೀನಿ ಗ್ರಾಮಗಳಲ್ಲಿ ಅಂತ ಹೋಗ್ತಾವನೆ. ಕ್ರೀಡೆಗಿರೋ ಶಕ್ತಿ ಅಪಾರವಾದ್ದು. ಆಮೇಲೆ ಹೌಸಿಂಗ್ ಬೋರ್ಡಲ್ಲಿ ಪ್ರೇಮಲತಾ ಅವರೇ ಮತ್ತೆ ನನ್ನ ಲಾವಣ್ಯ ಮೇಡಮ್ಗೂ ಹೇಳಿದ್ದೀನಿ ಮೊನ್ನೆ, ನೋಡಿ ನಿಮ್ಗೆ ಎಷ್ಟು ಮನೆ ಬೇಕು ನನ್ನ ಹತ್ರ ಬನ್ನಿ, ಒಂದು ಕಾಲು ಲಕ್ಷ ಕಟ್ಬೇಕು. ನಾನು ಎಂ ಡಿ ಹತ್ರ ಹೋಗಿ ಮಾತಾಡಿದ್ದೀನಿ, ನಮ್ಮ ಅಧ್ಯಕ್ಷರ ಕೈಯಲ್ಲಿ ನಾನು ಪ್ರಸಾದ್ ಅಬ್ಬಯ್ಯ ಅವ್ರಿಗೆ ಮಾತಾಡ್ಸಿದ್ದೀನಿ.
Rajiv Gandhi housing ಸೊಸೈಟಿಗೆ ರೆಫರೆನ್ಸ್ ಕೊಡೋದು ಪ್ರಸಾದ ಭಯ. ಅಲ್ಲಿಗೆ ನಾವು ಅಪ್ಲಿಕೇಶನ್ ಹಾಕ್ಬೇಕು, ಆಮೇಲೆ ಆನ್ಲೈನಲ್ಲೇ ಓಪನ್ ಮಾಡ್ಕೊಬೇಕು. ಇಲ್ಲಿ ಯಾವ ಮತ್ತಳ್ಳಿ ಒಳಗದ, ಕರ್ತನ್ ಮಲ್ಯ ಒಳಗದ, ಎಲ್ಲೆಲ್ಲಿ ಅಪಾರ್ಟ್ಮೆಂಟ್ಸ್ ಇದಾವೆ, ಸರ್ಕಾರಿ ಅಪಾರ್ಟ್ಮೆಂಟ್ಸ್ ಹೌಸಿಂಗ್ ಬೋರ್ಡು, ಅದು ನಾವು ಡೌನ್ಲೋಡ್ ಮಾಡಿದ್ರೆ ಯಾವ್ಯಾವ ಖಾಲಿ ಅಂತಾವೆ, ಅವು ಖಾಲಿ ಇರೋದನ್ನ ನನಗೆ ಇದು ಬೇಕು ಅಂತ ಭರ್ತಿ ಮಾಡಿ ನೀವು ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಡಿ ಡಿ ಕೊಟ್ಟರೆ ಆ ಮನೆ ನಿಮ್ಮದೇ. ಏಳು ವರ್ಷ ನೀವು ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕಟ್ಟಬೇಕು. ಯಾರು ಕೊಡಲ್ಲ ಅಂತ ಹೇಳಲ್ಲ. ಆಶ್ರಯ ಯೋಜನೆ ಸೈಟ್ಗಳಿಲ್ಲ, ಮೊದಲೆಲ್ಲ ಮಾರಾಟ ಮಾಡ್ಬಿಟ್ಟವ್ರೆ. ಆಮೇಲೆ ನಮ್ಮ ಕಾಂಗ್ರೆಸ್ ನಾಯಕರುಗಳು ಕದ್ದು ಮುಚ್ಚಿ ಹೋಗಿ ಸೈಟ್ಗಳು ಬರ್ಸ್ಕೊಂಡವ್ರೆ. ನನ್ನ ಹತ್ರ ದಾಖಲೆ ಇದಾವೆ, ಎಲ್ಲರೂ ದಾಖಲೆ ಇಟ್ಟಿದ್ದೀನಿ, ಅದಕ್ಕೆ ಕೆಮ್ಮಲ್ಲ ನನ್ನ ಮುಂದೆ ಯಾರು ಹೆಚ್ಚಿಗೆ, ಆಯ್ತಾ? ಹಗಲು ಕಾಂಗ್ರೆಸ್, ರಾತ್ರಿ ಬಿಜೆಪಿ ಕೆಲಸ ಮಾಡೋ ಜನಗಳು ಅವರೇ. ಫಸ್ಟ್ ನೀವು ಖಾಲಿ ಮಾಡಿ, ಪಕ್ಷ ಕಟ್ತೀವಿ. ಆಮೇಲೆ ಎರಡನೇ ಅಂಶ ಇರ್ರಿ ಬ್ರದರ್, ಎರಡನೇ ಅಂಶ ನಾವಿಲ್ಲಿ ಹೇಳ್ಬೇಕಾಗಿರೋದು, ಆಶ್ರಯ ಯೋಜನೆ ಸೈಟ್ಗಳು ಇಲ್ಲ ಇನ್ನ. ಸರ್ಕಾರಿ ಭೂಮಿ ನುಂಗಿದ್ದಾರೆ ಅನೇಕರು. ಪಡ ಲ್ಯಾಂಡ್ಗಳನ್ನ ಅವ್ರ ಅಧಿಕಾರ ಪವರಲ್ಲಿರೋ ಅಟಾರ್ನಿಯನ್ನ ಇಟ್ಕೊಂಡು ನಾಲ್ಕು ಎಕರೆ, ಐದು ಎಕರೆ, ಹತ್ತು ಕೋಟಿ ಆಸ್ತಿ, ಇಪ್ಪತ್ತು ಕೋಟಿ ಆಸ್ತಿ ಹೊಡ್ಕೊಂತವ್ರೆ. ಅವರೇ ಬಂದು ಗಲಾಟೆ ಮಾಡ್ತಾರೆ, ಕಾಂಗ್ರೆಸ್ ಏನ್ ಮಾಡಿದೆ ನಮ್ಗೆ ಅಂತ. ಇದು ದುರಂತ. ಈ ದುರಂತಗಳನ್ನ ಮೀರ್ಬೇಕಾದ್ರೆ ನಾವು ಹಳ್ಳಹಳ್ಳಿಗೆ ಹೋಗಿ ಕಾಂಗ್ರೆಸ್ ಕಟ್ಟೋಣ. ನಾವ್ ಇನ್ನು ಆರು ತಿಂಗಳಲ್ಲಿ ಹೆಸರುಘಟ್ಟದ ಚೆಹರೆಯನ್ನು ಬದಲಾಯಿಸ್ತೀವಿ, ರಾಜಕೀಯ ಚೆಹರೆ ಹಂಡ್ರೆಡ್ ಪರ್ಸೆಂಟ್. ಅದಾಗ್ಲಿಲ್ಲ ಅಂದ್ರೆ ನಾನು ಈ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ವಾಲಂಟಿಯರ್ ಆಗಿ. Thank you.